ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬಕ್ಕೆ ಭವ್ಯ ಚಾಲನೆ, ಮಾಜಿ ಬಿಬಿಎಂಪಿ ಸದಸ್ಯ ಕೆ ನಾಗಭೂಷಣ್ ಉದ್ಘಾಟನೆ. ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬ ಸಿಸಿಎಚ್ ಕಾರ್ಯಕ್ರಮಕ್ಕೆ ಭಾನುವಾರ ಮಾಜಿ ಬಿಬಿಎಂಪಿ ಸದಸ್ಯ ಹಾಗೂ ಶಿಕ್ಷಣ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆ ನಾಗಭೂಷಣ್ ಅವರು ದೀಪ ಹಚ್ಚಿ ಅಧಿಕೃತ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಹರೀಶ್ ಪಾರ್ಥ್, ಪಿಳಿತಲೆ ರಾಜಣ್ಣ, ಸೂರಪ್ಪ, ರಾಜೇ ರಾಜೇಶ್ ಸೇರಿದಂತೆ ಹಲವಾರು ಪ್ರಮುಖರು ಹಾಗೂ ಕ್ರೀಡಾಭಿಮಾನಿಗಳು ಭಾಗವಹಿಸಿದ್ದರು. ಅವರು ಯುವಕರು ಕ್ರೀಡಾ ಪ್ರತಿಭೆಯನ್ನು ಉತ್ತೇಜಿಸಲು ಈ ಹಬ್ಬ ಮಹತ್ವವೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಿಸಿಎಚ್ ಕಾರ್ಯಕ್ರಮವು ಕ್ರೀಡಾ ಪ್ರಿಯರಿಗೆ ಮತ್ತು ಯುವ ಕ್ರೀಡಾ ಪ್ರತಿಭೆಗಳಿಗೆ ವೇದಿಕೆಯನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ನಿರೀಕ್ಷಿಸಲಾಗಿದೆ.
ಪಾರ್ಥರ್ ಅವರು ಇವಾಗ ಹರೀಶ್ ಪಾರ್ಥರ್ ಅವರು ಬೌಲಿಂಗ್ ಮಾಡ್ತಾ ಇದ್ದಾರೆ. Good fielding. Mohan Kumar ಅವರು ಇವಾಗ ಬೌಲಿಂಗ್ ಮಾಡ್ತಾ ಇದ್ದಾರೆ. ಮತ್ತೆ ಸುರೇಶ್ ಅವರು, ರಾಜೇಶ್ ಅವರು, ಪಾರ್ಥರ್ ಅವರು, ಇವರೆಲ್ಲರ ಮುಖಾಂತರವಾಗಿ, ದೀಪ ಹಚ್ಚುವ ಮುಖಾಂತರವಾಗಿ ಒಂದು ಪಂದ್ಯಾಕೂಟದ ಚಾಲನೆ ಕೂಡ ಸಾಗಿತ್ತು. ಇವಾಗ ಅಂಕಣಕ್ಕೆ ಬಂದು ನಿಮ್ಮೆಲ್ಲರ ಜೊತೆಗಾಗಿ ಹಸ್ತಲಾಘನ ಕಾರ್ಯಕ್ರಮ ಮುಂದುವರಿಸುವ ಮುಖಾಂತರವಾಗಿ ಪಂದ್ಯಾಕೂಟದ ಚಾಲನೆ ಮತ್ತೆ ಸಿಗ್ತಾ ಇದೆ. ದಯವಿಟ್ಟು ಎಲ್ಲ ಆಟಗಾರರು, ಎರಡು ತಂಡದ ಆಟ.